ಬಾಜು ಊರನ ಪಾರಿವಾಳ ಮನಸ್ಸಿಗೆ ಮಾಡಿದ್ದಿ ಮರಳ, ಬಾಳ ನಂಬಿದ ಹೃದಯಕ್ಕ ಮಾಡಿ ಹೋದಿ.
ಹಲೋ ಫ್ರೆಂಡ್ಸ್, ವಿಡಿಯೋ ನೋಡ್ತಿದ್ದೀರಲ್ಲ, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತಂದ್ರೆ ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಕನಕ ಇಷ್ಟ ಅನಿಸಿದರೆ ನಿಮಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ಎಂಡ್ವರೆಗೆ ನೋಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮೊದಲನೇದಾಗಿ ಬನ್ನಿ ಫ್ರೆಂಡ್ಸ್, ಅದೇ ಥರ ವಿಡಿಯೋ ನೀವು ನಿಮ್ಮ ಫೋಟೋ ಹಾಕ್ಕೊಂಡು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಸೊ ಅಲೈಟ್ ಮೋಷನ್ ಓಪನ್ ಮಾಡಿದ ತಕ್ಷಣ ಸೊ ಈ ಥರ ಲೋಗೋ ಕೊಟ್ಟಿರ್ತೀನಿ. ಈ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೋದು. ಸೊ ನಾನು ಅಲೈಟ್ ಮೋಷನ್ ಲೋಗೋನೇ ಆ್ಯಡ್ ಮಾಡ್ಕೊತೀನಿ ಈ ಥರ. ಸೊ ಫೋಟೋ ನಿಮಗೆ ಎಲ್ಲ ರೀಪ್ಲೇಸ್ ಮಾಡಿ ಗೊತ್ತಿದೆ. ಸೊ ಜಸ್ಟ್ ನಾನು ಅಲೈಟ್ ಮೋಷನ್ ಲೋಗೋ ತೆಗೆದು, ಸೊ ಕೈನ್ಮಾಸ್ಟರ್ ಲೋಗೋ ತೆಗೆದು ಅಲೈಟ್ ಮೋಷನ್ ಲೋಗೋನ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇರೋದು. ಸೊ ಪ್ರತಿಯೊಂದು ವೀಡಿಯೋದಲ್ಲಿ ನಾವು ಬರೀ ಫೋಟೋ, ಲೋಗೋ ಈ ಥರ ರೀಪ್ಲೇಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ವಿ. ಸೊ ನಿಮಗೆಲ್ಲ ಗೊತ್ತಿದೆ, ಆದ್ರೂ ಇನ್ನೂ ಸ್ಪೆಷಲಾಗಿಯೂ ಮಾಡೋಣ ವೀಡಿಯೋ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಮಾಡೋಕ್ಕೆ ಆಗೋದು ಫ್ರೆಂಡ್ಸ್, ಅದಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಹಾಕ್ಕೊಳ್ಳಿ. ಈ ಥರ ನಿಮ್ಗೆ ಏನಾದರೂ ಬರಲಿಲ್ಲಪ್ಪ ಅಂದರೆ ವೀಡಿಯೋನ ಇಲ್ಲಿ ಕ್ವಾಲಿಟಿ ಕಡಿಮೆ ಇಟ್ಕೊಳ್ಬೇಕು. ಸೊ ಎರಡು ಏಳ್ನೂರ ಇಪ್ಪತ್ತು ಇಟ್ಕೊಂಡು ಡೌನ್ಲೋಡ್ ಹಾಕ್ಕೊಳ್ಳಿ.